ಸೊ ದೀಪಾವಳಿ ಹಬ್ಬದ ಸ್ಪೆಷಲ್ ಡೇ, ನನ್ನ ಜೊತೆ ಸ್ಪೆಷಲ್ ಅತಿಥಿ ಇದ್ದಾರೆ. ಸೊ ನಾನು ಟೀಸರ್ ನೋಡಿದೆ, ಟೀಸರ್ is very impressive, ಸಖತ್ತಾಗಿ ಕಾಣಿಸ್ತೀರಾ. ಎಲ್ಲೋಯ್ತು ಜಡೆ?
ಒಂದು ಪಾತ್ರವನ್ನು ಮಾಡುವಾಗ ನಾನು ಯಾವಾಗಲೂ ಪರ್ಸ್ನಲ್ ಆಗಿ ಆ ಪ್ರೊಸೆಸ್ನ ಇಷ್ಟಪಡ್ತೀನಿ.
ಒಂದು ಡಿಫ್ರೆಂಟ್ ಆದಂಥ ಸ್ಟೋರಿ ನಮ್ಮ kannada ಇಂಡಸ್ಟ್ರಿಗೆ.
ಈ ಕಿತ್ತೋಗಿರೋ ಬ್ಯಾಂಕಲ್ಲಿ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಇದೆ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂದ ತಕ್ಷಣ ಆ ಹೆಸರಲ್ಲೇ ತುಂಬ ಪಾಸಿಟಿವ್ ವೈಬ್ ಇದೆ.
ನನ್ನ ರಿಯಲ್ ಲೈಫ್ಗಿಂತ ತುಂಬಾ ಡಿಫ್ರೆಂಟ್ ಆದಂಥ ಕ್ಯಾರೆಕ್ಟರ್.
ನಾನೊಬ್ಬ ಕಳ್ಳಾಗಿ ಕದ್ಬಿಡ್ಲ ನಿನ್ನೆ.
ರಶ್ಮಿಕಾ ಅವ್ರ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡಿದಿರಾ. ಸೊ ಹೇಗಿತ್ತು ಅವರೊಟ್ಟಿಗೆ conversation?
She is also very very hard working. ಅಂದರೆ ಇವ್ರು ಏನು ನನಗೆ ಹೇಳ್ತಾರೆ, ನನ್ನ ಎರಡರಷ್ಟಿರೋದು.
ಪದ ಪದಗಳ ಪ್ರಾಸದ ಹಾಡು ಇದ.
ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ದೀಪಾವಳಿ ವೀಕ್ಷಿಸಿ ಸಂಜೆ ಐದು ಗಂಟೆಗೆ.